ಇದೆಯಾ ಸರ್? ಈಗ ಬುಡಕಟ್ಟುಗಳು ಅಂದರೆ ಬಹು ಬಹುಪಾಲು ಜನ ಅರಣ್ಯದ ಅಂಚಿನಲ್ಲಿ ಅಥವಾ ಅರಣ್ಯದಲ್ಲೇ ವಾಸ ಮಾಡ್ತಕ್ಕಂಥ ಜನ, ಅವರ ಬದುಕಿಗೆ ಸುರಕ್ಷತೆ ಇಲ್ಲ. ದಿನ ಬೆಳಗಾದರೆ ಕಣ್ಮುಂದೆ ಆನೆ, ಹುಲಿ, ಚಿರತೆಗಳ ಜೊತೆ ವಾಸ ಇದೆ. ಅವ್ರನ್ನೆಲ್ಲ ನಾಗರಿಕ ಸಮಾಜಕ್ಕೆ ತರುವಂಥ ಪ್ರಯತ್ನಗಳಾಗಬೇಕಲ್ಲ ಅಂತ.
ಅದು ನೋಡಿ, ಇದುವರೆಗೂ ಎಷ್ಟು ಜನ ಆನೆ ತುಳಿದು ಸತ್ತೋಗಿದ್ದಾರೆ, ಚಿರತೆ ಬಾಯಿಗೆ ಬಿದ್ದು ಎಷ್ಟು ಜನ ಸತ್ತೋಗಿದ್ದಾರೆ. ಕಾಡಲ್ಲಿ ಬಿಕ್ ಬೀಳುವಂತಹ ಬೆಂಕಿಗೆ ಬೆಂಕಿಗೆ ಬೆಂಕಿ ಬಂದಾಗ ನಮ್ಮ ಕಾಡಲ್ಲಿರೋ ಅಧಿಕಾರಿಗಳು, ಆರ್ ಎಫ್ ಒಗಳು ಎಲ್ಲರೂ ಕೂಡ ದೂರ ಹೊರಟೋಗ್ತಾರೆ. ಬೆಂಕಿ ಆರಿಸೋದಕ್ಕೆ ಬಳಸ್ಕೊಳ್ಳೋದವರು ನಮ್ಮ ಟ್ರೈಬಲ್ಸ್ನ. ಟ್ರೈಬಲ್ಸ್ ಹೋಗಿ ಬೆಂಕಿಗೆ ಸುಟ್ಟು ಸತ್ತೋಗಿದ್ದಾರೆ. ಅವ್ರನ್ನ ನಾನು ನಾಗೇಂದ್ರ ಹತ್ರಕ್ಕೆ ಪ ಪ್ರೆಸೆಂಟೇಷನ್ ಒಬ್ಬನ ಕರ್ಕೊಂಬಂದಿದ್ದೆ, ಮೈಯೆಲ್ಲ ಸುಟ್ಟಿರೋಂಥವ್ರನ್ನ ಕರ್ಕೊಂಡೋಗಿ ಪ್ರೆಸೆಂಟ್ ಮಾಡಿಸಿ ಅವ್ರನ್ನ ಇದು ಮಾಡಿಸ್ದೆ. ಅಷ್ಟೊತ್ತಿಗೆ ಅವರು ಏನೋ ಪಾಪ ಅವರು ಇದನ್ನು ಕಳ್ಕೊಂಡ್ರು. ಬಟ್ ಅವ್ರೇನೋ ಮಾಡಬೇಕು ಅಂತ ಮನಸ್ಸಿತ್ತು, ಯಾಕಂದರೆ ಅವ್ರ ಗಮನಕ್ಕೆ ಬಂದಿತ್ತು ಅದು. ಆ್ಯಕ್ಚುಲಿ ಆ ಬುಡಕಟ್ಟುಗಳೇ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಕಾಡನ್ನು ಉಳಿಸ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಉಳಿಸೋದು ಕಾಡನ್ನು ಆ ಬುಡಕಟ್ಟುಗಳು.
ಉಳಿಸ್ಬೋದು. ನಿಜ ನಿಜ.
ಅದರಿಂದಾಗಿ ಆ ಬುಡಕಟ್ಟುಗಳೇ ಇದ್ದರೆ ಕಾಡು ಉಳ್ಕೊಳ್ಳುತ್ತೆ, ಇಲ್ಲದ್ರೆ ಕಾಡು ಉಳಿಯಲ್ಲ, ಖಂಡಿತ ಕಾಡು ಉಳಿಯಲ್ಲ. ನನಗನ್ಸುತ್ತೆ ಈ ಬುಡಕಟ್ಟುಗಳ ಬಗ್ಗೆ ಕಾಳಜಿ ಇರುವಂತಹ ನಾಯಕರು ನಮಗೆ ಬೇಕಾಗಿದೆ. ಅದ್ರ ಬಗ್ಗೆ ಪ್ರಾಮಾಣಿಕವಾದಂಥ ಕಾಳಜಿ ಇರುವಂಥ ನಾಯಕರು ಬೇಕಾಗಿದೆ. ಅಲ್ಲೋಗಿ ಆ ಬುಡಕಟ್ಟುಗಳ ಆ ಏರಿಯಾದಲ್ಲಿ ಹೋಗಿ ಫೋಟೋ ತೆಗೆಸ್ಕೊಳ್ಳೋಂಥವ್ರಲ್ಲ ನನಗೆ. ನೋಡಿ, ನೀವಾಗಲೇ ಹೇಳ್ದಂಗೆ ಫಾರೆಸ್ಟ್ ಉತ್ಪನ್ನಗಳನ್ನು ಈಗ ಮಾರಿಕೊಂಡು ಬದುಕುವಂತಹ ಸಮುದಾಯಗಳವು. ಫಾರೆಸ್ಟ್ ಉತ್ಪನ್ನಗಳನ್ನು ನೀವು ತಗೊಂಬರೋಕ್ಕಾಗೋದೇ ಇಲ್ಲ. ನೀವು ಕೆಲವು ಹೆಚ್ ಡಿ ಕೋಟೆ ಆ ಏರಿಯಾಗಳಲ್ಲಿ ಹೋಗಿರುವಂತಹ ಕೆಲವು ಕಾಡುಗಳಿಗೆ ಹೋಗಿ ಇವ್ರ ಏರಿಯಾ ಇರುತ್ತಲ್ಲ, ಈ ನಮ್ಮ ಆದಿವಾಸಿಗಳು ಇರುವಂಥ ಸುತ್ತಲೂ ಕೂಡ ಟ್ರೆಂಚ್ ತೆಗೆದು ಬಿಟ್ಟಿರ್ತಾರೆ. ನಿಜವಾಗಲೂ ಉದ್ದೇಶ ಏನು ಅಂತಂದರೆ ಇವರು ಕಾಡೊಳಗೆ ಹೋಗಬಾರ್ದು ಅಂತ. ನಾವು ಹೋದಾಗ ನಮಗೆ ಹೇಳೋದೇನು ಅಂತಂದರೆ ಹುಲಿ ಸಿಂಹಗಳು ಬಂದು ಇವುಗಳನ್ನ ತಿಂದ್ಬಿಡ್ತಾವೆ ಅಂತ ಹೇಳ್ಬಿಟ್ಟಿರ್ತಾರೆ. ಅಲ್ಲಿ ಎಷ್ಟು ಜನ ಮೊನ್ನೆ ಕೂಡ ಪಾಪ ಅವ್ರ ಮನೆಯಲ್ಲಿ ಒಂದು ಕುರಿ ಮಾಂಸನೋ ಮೇಕೆ ಮಾಂಸನೋ ಬೈತಾ ಇದ್ರೆ ಜಿಂಕೆ ಮಾಂಸ ಅಂತ ಹೇಳ್ಬಿಟ್ಟು ಇಟ್ಕೊಂಡೋಗಿ ಹೊಡೆದು ಕೊಂದಾಕಿದ್ದಾರೆ ಕೊಂದಾಕಿದ್ದಾರೆ ಬೇಕಾದಷ್ಟು ಜನ ಇದ್ದಾಗ. ಪ್ರಾಕ್ಟಿಕಲ್ಲಾಗಿ ಸರಿ ನೀವು ಹೇಳಿದ್ದು, ಯಾಕಂದರೆ ಪ್ರಾಕ್ಟಿಕಲ್ಲಾಗಿ ನಡೀತಾ ಇಲ್ಲ ಅಲ್ಲಿ. ಅಲ್ಲಿ ಪ್ರಾಕ್ಟಿಕಲ್ಲಾಗಿ ಆ ಸಮುದಾಯಗಳು ಹೋಗ್ಬಿಟ್ಟು ಅವರ ಕಾಡಿನ ಉತ್ಪನ್ನಗಳನ್ನು ತಂದು ಮಾರುವಂಥ ಕೆಲಸಗಳನ್ನು ಮಾಡಬೇಕಾಗಿದೆ. ಅದಕ್ಕೆ ಅಡ್ಡಿ ಆಗೋದೇ ಇವರು. ಏನೋ ಒಂದು ಸುಳ್ಳು ಹೇಳಿ ಅವ್ರ ಮೇಲೆ ಕೇಸ್ ಹಾಕ್ತಾರೆ, ಅವ್ರನ್ನ ಜೈಲಿಗೆ ಹಾಕ್ತಾರೆ, ಹಿಂಸೆ ಕೊಡ್ತಾರೆ, ಅವ್ರ ಮನೆ ರೈಡ್ ಮಾಡ್ತಾರೆ, ಅವ್ರ ಮನೆಯಲ್ಲಿರುವಂಥ ಹೆಣ್ಮಕ್ಳ ಮೇಲೆ ಕೈ ಮಾಡ್ತಾರೆ, ಏನು ಬೇಕೋ ಎಲ್ಲವನ್ನೂ ಮಾಡ್ತಾರೆ. ಯಾಕಂದರೆ ಅಸಹಾಯಕರು ಈ ಇದಿದಾರಲ್ಲ ನಮ್ಮ ಆದಿವಾಸಿಗಳಂಥ ಅಸಹಾಯಕರು ಯಾರೂ ಇಲ್ಲ.
ನಿಜ.
ಸರ್, ಮೊನ್ನೆ ನಾನು ಅವರು ಸತ್ತೋದ್ನಲ್ಲ, ಆತನ ಮಗ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಈ ಥರ ಕಾಡಲ್ಲಿ ಸತ್ತೋಗಿದ್ದಾರೆ ಇವರು, ಕ ಫಾರೆಸ್ಟ್ ಡಿಪಾರ್ಟ್ಮೆಂಟವ್ರು ಎತ್ಕೊಂಡೋಗಿ ಸಾಯಿಸ್ಬಿಟ್ರು ಅಂತ. ಅವನು ಸುಮಾರು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಕುಂತಿದ್ದಾನೆ, ಅವನು ಕಂಪ್ಲೇಂಟ್ ತಗೊಂಡಿಲ್ಲ. ನಾನು ನಾನು ಇಂಟರ್ಫಿಯರ್ ಆಗಿ ನಾನು ಹೇಳಿ ಅಲ್ಲಿ ಬಂದು ಧರಣಿ ಕುಂತ್ಕೊಳ್ತೀನಿ ಅಂತ ಹೇಳಿದ ಮೇಲೆ ಕಂಪ್ಲೇಂಟ್ ತಗೊಂಡಿದ್ದಾರೆ.
ಇವತ್ತು ಅವರೆಲ್ಲ ಬೇಲ್ ಮೇಲಿದ್ದಾರೆ ಎಲ್ಲ ಅಧಿಕಾರಿಗಳು ಕೂಡ. ಅಂದರೆ ಒಂದು ಒಂದು ಭಯ ಆಗಬೇಕು. ಆಮೇಲೆ ಆ ಸಮುದಾಯಗಳಿಗೆ ಗಟ್ಟಿಯಾಗಿ ಅವ್ರ ಜೊತೆ ನಿಲ್ಲೋ ಅಂಥವ್ರು ಬೇಕು.
ಧ್ವನಿ
ನಮ್ಮಂಥವ್ರು ಒಬ್ಬರು ನಿಂತಿಬ್ಬರು ನಿಂತರೆ ಸಾಕಾಗಲ್ಲ.
ಸಾಕಾಗಲ್ಲ,
ನಾವು ಎಷ್ಟು ಮಾಡಿದ್ರು ಕೂಡ ನಮಗೂ ಲಿಮಿಟೇಷನ್ಸ್ ಇರ್ತವೆ.
ಇರುತ್ತೆ, ಹೌದು ಅಲ್ವಾ?
ನಾವು ನಮ್ಮ ಲಿಮಿಟೇಷನ್ಸಲ್ಲಿ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ ಅದು.
ಮತ್ತು ಸರ್, ಈಗ ಆಯೋಗದ ಅಧ್ಯಕ್ಷರಾಗಿದ್ರಿ ತಾವು ಅಂತ, ಏನದು ಆ ಬುಡಕಟ್ಟು ಆಯೋಗ, ಅಲೆಮಾರಿ ಆಯೋಗ,
ಇಲ್ಲ, ನಾನಿದ್ದಿದ್ದು ಹಿಂದುಳಿದ ವರ್ಗಗಳ ಆಯೋಗಕ್ಕೆ.
ಹಿಂದುಳಿದ ವರ್ಗಗಳ ಆಯೋಗ.
ಹಿಂದುಳಿದ ವರ್ಗಗಳ ಆಯೋಗದಲ್ಲಿ ಹಿಂದುಳಿದ ವರ್ಗಗಳಿದ್ದಂತಹ ಸಣ್ಣ ಸಮುದಾಯಗಳನ್ನು ಗುರುತಿಸ್ಲಿಕ್ಕೆ ಸಾಧ್ಯ ಆಯಿತು.
ಹ್ಮ್ ಹ್ಮ್
ಅನೇಕ ಸಮುದಾಯಗಳಿಗೆ ಅಸ್ಮಿತೆ ಇರಲಿಲ್ಲ. ಆ ಸಮುದಾಯಗಳಿಗೆ ಒಂದು ಅಸ್ಮಿತೆ ಕೊಡಲಿಕ್ಕೆ ಸುಮಾರು ಅರವತ್ತರಿಂದ ಅರವತ್ತೇಳು ಸಮುದಾಯಗಳನ್ನು ನಾನು ಗುರುತಿಸಿ ನಾ ಪಟ್ಟಿಯಲ್ಲಿ ಸೇರಿಸಬೇಕು ಅಂತೇಳ್ಬಿಟ್ಟು ನಾನು ಸರ್ಕಾರಕ್ಕೆ ವರದಿ ಕೊಟ್ಟಿದ್ದೀನಿ.
ಹ್ಮ್
ಅದಿನ್ನೂ ಪೆಂಡಿಂಗ್ ಇದೆ, ಯಾವಾಗ ಗೊತ್ತೋ ಗೊತ್ತಿಲ್ಲ. ಕೆಲವು ಸಮುದಾಯಗಳು ಈಗಾಗಲೇ ಸೇರಿದ್ದಾವೆ, ಇನ್ನು ಕೆಲವು ಸಮುದಾಯಗಳು ಕನ್ಫ್ಯೂಷನ್ಸ್ ಇದ್ದಾವೆ.
ಹ್ಮ್
ಈಗ ದೊಂಬಿದಾಸ ಇದು ಒ ಬಿ ಸಿ ಪಟ್ಟಿಯಲ್ಲಿದೆ, ಚನ್ನದಾಸ ಎಸ್ ಸಿ ಪಟ್ಟಿಯಲ್ಲಿದೆ.
ಹ್ಮ್ ಹ್ಮ್
ದೊಂಬಿದಾಸ ಚನ್ನದಾಸ ಎರಡು ಒಂದೇ.
ಹ್ಮ್
ಸುಮ್ಮನೆ ಈ ಅಧಿಕಾರಿಗಳು ಮಾಡಿರೋ ಕೆಲಸದಿಂದಾಗಿ ಕೆಲವು ಕಡೆ ದೊಂಬಿದಾಸ ಅಂತ ಬರ್ಕೊಂಡಿದ್ದಾರೆ, ಕೆಲವು ಕೆಲವು ಕಡೆ ದ ಇದು ಚನ್ನದಾಸ ಅಂತ ಬರ್ಕೊಂಡಿದ್ದಾರೆ.
ಚೆನ್ನಾಗಿ.
ದೊಂಬಿದಾಸ ಗಂಡ ಇರ್ತಾನೆ, ಚನ್ನದಾಸ ಹೆಂಡತಿ ಇರ್ತಾಳೆ.
ಹ್ಮ್
ಹಂಗೆ ಅನೇಕ ಕಡೆ ಇದೆ. ಈಗ ದೊಂಬಿದಾಸ ಅಂತ ಹೋಗಿದ್ದು ಅಂತಂದರೆ ಬ್ಯಾಕ್ವರ್ಡ್ ಕ್ಲಾಸ್ ಅವ್ರು ಸರ್ಟಿಫಿಕೇಟ್ ಕೊಡಲ್ಲ, ಚನ್ನದಾಸ ಅಂತ ಹೋದರೆ ಎಸ್ ಸಿ ಅವ್ರು ಕೊಡಲ್ಲ.
ಹ್ಮ್
ಇಲ್ಲ ಇಲ್ಲವ್ರು ಅಲ್ಲಿ ತಗೊಳ್ಳಿ ಅಂತೇಳಿ ಅಲ್ಲವ್ರು ಇಲ್ಲಿ ತಗೊಳ್ತಾರೆ. ಅದಕ್ಕೆ ಎರಡೂ ಕಡೆ ಸಿಗ್ತಾ ಇಲ್ಲ ಅವ್ರ ಸರ್ಟಿಫಿಕೇಟ್.
ಹ್ಮ್ ಹ್ಮ್
ಈ ಥರದ ಈಗ ಶಿಳ್ಳೆ ಖ್ಯಾತ ಕೀಳೆ ಖ್ಯಾತ ಅವ್ರದ್ದು ಅದೇ ಸಮಸ್ಯೆ ಇದೆ.
ಹ್ಮ್
ಅವ್ನು ಯಾವನೋ ಬರ್ಕೊಳ್ಳೋವಾಗ ಯಾರೋ ಅಧಿಕಾರಿ ಶಿಳ್ಳೆ ಖ್ಯಾತ ಅಂತ ಹೇಳಿದ್ರೆ ಅವ್ನು ಕೀಳೆ ಖ್ಯಾತ ಅಂತ ಬರ್ಕೊಂಡಿದ್ದಾನೆ.
ಹ್ಮ್
ಅದೇ ಸರ್ಟಿಫಿಕೇಟಲ್ಲಿ ನೋಡು ನಿನ್ನ ಸರ್ಟಿಫಿಕೇಟಲ್ಲಿ ತಪ್ಪಿದೆ ಅಂತ ಅವ್ನು ಬರ್ದಿರ್ತಾನೆ ಅದನ್ನ.
ಹ್ಮ್
ಅವ್ನು ಬರ್ದಿರೋದು ಯಾರೋ ಅಧಿಕಾರಿ. ನಿಮ್ಮ ಅಪ್ಪನ ಸರ್ಟಿಫಿಕೇಟ್ ತಗೊಂಬ ಅಂತಾರೆ. ಅವರಪ್ಪ ಸ್ಕೂಲ್ಗೆ ಹೋಗಿದ್ರೆ ತಾನೆ ಒಂಥರ ಸರ್ಟಿಫಿಕೇಟ್ ಇರೋದು.
ಹ್ಮ್
ಕಾಮನ್ ಸೆನ್ಸ್ ಬೇಡವಾ ಅಧಿಕಾರಿಗಳಿಗೆ?
ಹ್ಮ್
ಒಬ್ಬ ತಹಸೀಲ್ದಾರ್ಗೆ, ಒಬ್ಬ ಯಾರಿಗೆ, ಒಬ್ಬ ವಿಲೇಜ್ ಪಂಚಾಯತ್ ಅವ್ರಿಗೆ ಒಂದು ಕಾಮನ್ ಸೆನ್ಸ್ ಬೇಕಲ್ವಾ?
ಹೌದು,
ಅವನಿಗೆ ನಿಮ್ಮ ಅಪ್ಪನ ಸರ್ಟಿಫಿಕೇಟ್ ತಗೊಂಬಂದ್ರೆ ಎಲ್ಲಿಂದ ತಗೊಬರ್ತಾನೆ ಅವನು?
ಆತ ಹೌದು.
ಇವನೇ ಸ್ಕೂಲ್ಗೆ ಹೋಗಿಲ್ಲ, ಇವ್ರ ಅಪ್ಪನ ತಗೊಂಬ ಅಂತ ಹೇಳಿದ್ರೆ ಎಲ್ಲಿಂದ ತಗೊಬರ್ತಾನೆ?
ನನ್ನಪ್ಪ ಅಲ್ಲ, ಇನ್ನು ಆಳಕ್ಕೆ ಹೇಳೋದಾದ್ರೆ ಅವ್ರ ಅಪ್ಪನ ಕಾಲದಲ್ಲಿ ಸರ್ಕಾರ ಶಾಲೆನೇ ಮಾಡಿರ್ಲಿಲ್ಲ ಆ ಆ ಕಾಲದಲ್ಲಿ, ಆ ಜಾಗದಲ್ಲಿ.
ಮಾಡೇ ಇರಲಿಲ್ಲ, ಇರಲೇ ಇಲ್ಲ ಆಗ.
ಹೌದು.
ಅದೇ ಇವೆಲ್ಲ ಸಮಸ್ಯೆಗಳಿದ್ದಾವೆ. ಬೇಕಾದಷ್ಟು ಆದಿವಾಸಿ ಅಲೆಮಾರಿ ಸಮಸ್ಯೆಗಳನ್ನು ನಾವಿವತ್ತು ಅಡ್ರೆಸ್ ಮಾಡಬೇಕಾಗಿದೆ.
ಈಗ ನಿಮ್ಮ ಬುಡಕಟ್ಟು ಮತ್ತು ಅಲೆಮಾರಿ ಮಹಾಸಭಾ ಏನ್ ಸಂಸ್ಥೆ ಅಥವಾ ಸಂಘಟನೆ ಏನ್ ಕಟ್ಕೊಂಡು ತಾವು ಹಕ್ಕುಗಳ ಪರವಾಗಿ, ಅವ ಆ ಜನಗಳ ಹಕ್ಕುಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಿ, ಅದರ ಕಾರ್ಯಚಟುವಟಿಕೆಗಳೇನು, ಅದರ ಆಕ್ಟಿವಿಟೀಸ್ಗಳೇನು ಸ್ವಲ್ಪ ತಿಳಿಸ್ಕೊಡಿ.
ಸುಮಾರು ನೂರಿಪ್ಪತ್ತು S C S T O B C and minority ಅಲೆಮಾರಿಗಳು ಸಮುದಾಯಗಳು ನಮ್ಮ ಜೊತೆಲಿದ್ದಾವೆ. ಸುಮಾರು ನೂರಿಪ್ಪತ್ತು ಸಮುದಾಯಗಳು ಇದ್ದಾವೆ.
ನೂರ ಇಪ್ಪತ್ತು
ಸುಮಾರು ನಲವತ್ತರಿಂದ ನಲವತ್ತೈದು ಸಮುದಾಯಗಳು ಆದಿವಾಸಿ ಸಮುದಾಯಗಳು ನಮ್ಮ ಜೊತೆಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಮೇಜರಾಗಿ ಒಂದು ನೀವು ಆಗಲೇ ಹೇಳ್ದಂಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ, ಮೊದಲನೇ ಇದು ಆದ್ಯತೆ. ಅದಾದ ಮೇಲೆ ಮನೆ ಕೊಡಿಸುವಂಥದ್ದು, ನಿವೇಶನ ಕೊಡಿಸುವಂಥದ್ದು, ಅವ್ರಿಗೆ ನೀರು ನೆರವು ಕೊಡಿಸುವಂಥದ್ದು, ಆಮೇಲೆ ಆಹಾರದ ಭದ್ರತೆ, ಶಿಕ್ಷಣ, ಆರೋಗ್ಯ, ಇವುಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀವಿ. ಸರ್ಕಾರದ ಜೊತೆಯಲ್ಲಿ ಕರೆಸ್ಪಾಂಡ್ ಮಾಡಲಿಕ್ಕೆ ನಮ್ಮ ಆಫೀಸ್ನೇ ಮುಡುಪಾಗಿಟ್ಬಿಟ್ಟಿದ್ದೀನಿ. ಈಗ ನಮ್ಮ ಲಾಯರ್ ಆಫೀಸ್ಗಿಂತಲೂ ಇದು ಅಲೆಮಾರಿಗಳ ಆದಿವಾಸಿಗಳ ಆಫೀಸ್ ಆಗಿಬಿಟ್ಟಿದೆ.
ನಿಜ.
ಇಲ್ಲಿ ಅದೇ ಕೆಲಸನ ಇಪ್ಪತ್ನಾಲ್ಕು ಗಂಟೆ ಮಾಡ್ತಾ ಇರ್ತೀವಿ. ನನ್ನ ಜೊತೇಲಿ ಸುಮಾರು ಜನ ಈಗ ನಾಗರಾಜ್ ಅಂತ, ಹನುಮಂತಪ್ಪ ಅಂತ, ಆಮೇಲೆ ಇನ್ನೂ ಒಂದಿಬ್ಬರು ಮೂರು ಸಮ ಇವರು ಕ ಫುಲ್ ಟೈಮರಾಗಿ ಪಾಪ ಪಾಪ ಬಂದು ಕೆಲಸ ಕೆಲಸ ಮಾಡ್ತಾರೆ.
ವಕೀಲರು.
ಅವರು ಕೋ ಇದಕ್ಕೆ ಹೋಗೋದು, ವಿಧಾನಸೌಧಕ್ಕೆ ಹೋಗೋದು, ಅವ್ರಿಗೆ ಇದು ಲೋನ್ ಅಪ್ಲಿಕೇಶನ್ಸ್ ಕೊಡೋದು, ಮನೆ ಅಪ್ಲಿಕೇಶನ್ಸ್ ಕೊಡೋದು, ಇದೆಲ್ಲ ಮಾಡ್ತಾಯಿದ್ರು. ಮಾರ್ತಂಡಪ್ಪ ಅಂತ ಒಬ್ಬರು ಬುಡ್ಬುಡುಕಿ ಸಮುದಾಯದವರು, ಹನುಮಂತಪ್ಪ ಅಂತ ಹೇಳ್ಬಿಟ್ಟು ಸುಡುಗಾಡ್ಸಿದ್ರ ಸಮುದಾಯದವರು, ಮತ್ತು ನಾಗರಾಜ್ ಅಂತ ಹೇಳ್ಬಿಟ್ಟು ದೊಂಬಿದಾಸ್ ಸಮುದಾಯದವರು, ಈ ಥರದ ಅನೇಕ ಜನ ಬಂದು ಕೆಲಸ ಮಾಡ್ತಾಯಿದ್ರು.
ಅಂದ್ರೆ ಒಂದು ಪರ್ಯಾಯವಾಗಿ ಒಂದು ಸರ್ಕಾರ ಮಾಡೋ ಕೆಲಸವನ್ನ
ನಾವು ಒಂದು ಪರ್ಯಾಯ ಮಾಡ್ತಾಯಿದ್ವಿ. ಬಟ್ ನಮ್ಮದು ಎನ್ ಜಿ ಒ ಅಲ್ಲ, ಎನ್ ಜಿ ಒ ಅಲ್ಲ, ನಮ್ಮ ಇಂಟ್ರೆಸ್ಟಲ್ಲಿ ನಾವು ಮಾಡ್ಕೊಂಡು ಹೋಗ್ತಾಯಿದ್ವಿ.
ಪರ್ಯಾಯವಾಗಿ ಮಾಡ್ತಾ ಇದ್ದಾರೆ, ಎನ್ ಜಿ ಒ ಅಲ್ಲ,
ನಮ್ಗೆ ಯಾವುದೇ ಯಾವುದೇ ಕಡೆಯಿಂದಲೂ ಕೂಡ ಯಾವುದೇ ನೆರವನ್ನು ನಾವು ತಗೊಂಡಿಲ್ಲ.
ಬೈ ಪಾರ್ಟಿ ತಾವು ಕಾಂಗ್ರೆಸ್.
ಪಾರ್ಟಿ ನಾನು ಕಾಂಗ್ರೆಸ್ ಜಾಯ್ನ್ ಆಗಿದ್ದೀನಿ. ಕಾಂಗ್ರೆಸ್ ಜಾಯ್ನ್ ಆಗಿದ್ದು ಉದ್ದೇಶ ಕೂಡ ಅದೇ, ಈ ಸಮುದಾಯಗಳನ್ನು ಪೊಲಿಟಿಸೈಸ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ, ಅಲ್ಲಿ ಅವಕಾಶ ಸಿಗುತ್ತೆ ಅಂತ.
ಹೌದು, ಅಲ್ಲಿ ಅವಕಾಶ ಸಿಗುತ್ತೆ ಅಂತ, ಬೇರೆ ಪಾರ್ಟಿಗಳ ದಂಡೆ ಮಾಡಲ್ಲ ಅಂತ.
ಹೌದು, ಈಗ ನೋಡಿ, ಈಗ ಸುಮಾರು ಈಗ ಸುಮಾರು ಜನಕ್ಕೆ ಅಲ್ಲಿ ಅವಕಾಶ ಸಿಕ್ತು.
ಹ್ಮ್
ಕೆಲವ್ರನ್ನೆಲ್ಲ ಅಪಾಯಿಂಟ್ಮೆಂಟ್ ಎಲ್ಲ ಮಾಡಿದ್ದಾರೆ, ಸಣ್ಣ ಪುಟ್ಟ ಇವುಗಳಿಗೆಲ್ಲ ಅಪಾಯಿಂಟ್ ಮಾಡಿದ್ದಾರೆ. ಈಗಲೂ ಕೂಡ ನೆಕ್ಸ್ಟ್ ಇರೋ ಪಟ್ಟಿಯಲ್ಲಿ ಸುಮಾರು ಹದಿಮೂರು ಜನದ ಹೆಸರುಗಳಿದೆ. ಅವರಿಗೆಲ್ಲ ಸರ್ಕಾರದಲ್ಲೂ ಒಂದು ಇದು ಶುರುವಾಗುತ್ತೆ. ಈಗ ನಮ್ಮ ಅಲೆಮಾರಿಗಳು, ಆದಿವಾಸಿಗಳು ವಿಧಾನಸೌಧ ನೋಡೋಕ್ಕೆ ಶುರು ಮಾಡಿದ್ದಾರೆ.
ಹೌದು ಹೌದು.
ಅದೇ ದೊಡ್ಡದು.
ಸೊ ಸುಳ್ಗಾಡ್ ಸಿದ್ದರ ಪೈಕಿ ಒಬ್ರು ವಕೀಲರಾಗಿ ನಿಮ್ಮ ಸಂಪರ್ಕ ಇದ್ದಾರೆ ಕಾಣುತ್ತೆ, ಶಿವು ಅಂತ ಹುಡುಗ, ಹೊಸ ಹುಡುಗ
ಅದನ್ನು ನಾವು ಹೌದು ಸಂಪರ್ಕದಲ್ಲಿದ್ದಾರೆ. ಹೌದು ಹೌದು, ಸುಮಾರು ಜನ ಆ ಥರದವರು ನಮ್ಮ ಸಂಪರ್ಕದಲ್ಲಿ ವಕೀಲರಾಗಿರುವಂಥವ್ರು, ಸ್ವಲ್ಪ ಎಜುಕೇಟ್ ಆಗಿರುವಂಥವ್ರು, ಅವರು ನಮ್ಮ ಜೊತೆಲಿ ಕೆಲಸ ಮಾಡ್ತಾಯಿದ್ದಾರೆ.
ಮಾಡ್ತಾ ಇದ್ದಾರೆ.
ಆಮೇಲೆ ಭಾಳ ಚೆನ್ನಾಗಿ ಈಗ ರಾಯಚೂರು ಇರ್ಬೋದು, ಗುಲ್ಬರ್ಗ ಇರ್ಬೋದು, ಬೆಳಗಾಮು, ಅಲ್ಲಿ ನಮ್ಮ ಸಂಘಟನೆ ಭಾಳ ಸ್ಟ್ರಾಂಗಾಗಿ ಕೆಲಸ ಮಾಡ್ತಾರೆ. ಅದು ನಾನು ಹೆಂಗೆ ಹೇಳಿ ಅದಕ್ಕೆ?
ಈಗ ನಾನು ಬೇರೆ ಪಾರ್ಟಿ ಅಧಿಕಾರದಲ್ಲಿದ್ದರೆ ನಾನು ನಿಮ್ಗೆ ಪ್ರಶ್ನೆ ಕೇಳ್ತಿರ್ಲಿಲ್ಲ.
ಹಾಂ ಹಾಂ
ನಿಮ್ಮದೇ ಪಾರ್ಟಿ ನಿಮ್ಮನ್ನ ಇವತ್ತು ಒಂದು ಒಳ್ಳೆ ಒಂದು ಸ್ಥಾನದಲ್ಲಿ ಕೂರಿಸಿ ಇನ್ನೂ ಆಕ್ಟಿವ್ ಆಗಿ ಈ ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೋದಾಗಿತ್ತು ಅಂತ ನಮ್ಮ ಭಾವನೆ.
ಹೌದು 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 ಹೌದು.
ಅದಕ್ಕೆ ನಾನು ಪ್ರಯತ್ನ ಪಡ್ತಿಲ್ವಾ?
ಇಲ್ಲ, ಅದು ಪ್ರೊಸೆಸ್ ನಡೀತಾ ಇದೆ, ಆಗತ್ತೆ ಅಂತ ಹೇಳ್ತಾರೆ, ಆಮೇಲೆ ಅದು ಆಗ್ತಾ ಇಲ್ಲ, ಹಿಂಗೆ ನಡ್ಕೊಂಡು ಹೋಗ್ತಾ ಇದೆ. ನಾನಿದು ಇನ್ನು ಅದನ್ನ ಬಗ್ಗೆ ಹೆಚ್ಚು ಒತ್ತು ಕೊಟ್ಟಿದ್ದು ಅಂತ ಹೇಳಿದ್ರೆ ಈ ಅಧಿಕಾರಕ್ಕೋಸ್ಕರನೇ ಇವೆಲ್ಲ ಮಾಡ್ತಾ ಇದ್ದೇನೆ ಅನ್ನುವಂತಹ ಅಪಾದನೆ ಕೂಡ ನನ್ನ ಮೇಲೆ ಬರ್ಬೋದು.
ನೀವೇ ಹೇಳಿದ್ರಿ, ಅಂಬೇಡ್ಕರ್ ಹೇಳಿದ್ದಾರೆ, ನಾವು ಪಡ್ಕೋಬೇಕಾದ್ರೆ ನಾವು ಅಲ್ಲಿ ಹೋಗ್ಬೇಕಂತ.
ಅದಕ್ಕೋಸ್ಕರ ಅಧಿಕಾರಕ್ಕೆ ಹೌದು ಪಡ್ಕೋಬೇಕು. ಅಲ್ಲ, ಆ ಪ್ರಯತ್ನಗಳಿದ್ದಾವೆ, ಪ್ರಯತ್ನಗಳಿಲ್ಲದೆ ಇಲ್ಲ. ನನಗಿಂತಲೂ ಹೆಚ್ಚಾಗಿ ನಮ್ಮ ಸಮುದಾಯಗಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರೇ ಲೆಟರ್ಸ್ ಬರಿತಾ ಇದ್ದಾರೆ, ಅವರೇ ಹೋಗಿ ಕೇಳ್ಕೊಳ್ತಾ ಇದ್ದಾರೆ, ಅವರೇ ಹೋಗಿ ಮಾತಾಡ್ತಾ ಇದ್ದಾರೆ, ಅದೆಲ್ಲ ಮಾಡ್ತಾ ಇದ್ದಾರೆ. ನೋಡಬೇಕು ಮುಂದಕ್ಕೆ ಏನಾಗುತ್ತೆ.
ಎಲ್ಲಿಗೆ ಬಂದ್ರೆ ನಿಮ್ ಕೆಲಸ ಏನು ಚುರುಕುಗೊಳಿಸ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಖಂಡಿತ ಖಂಡಿತ.
ಎಲ್ಲಿ ಎಲ್ಲಿ ಎಲ್ಲಿಗೆ ಬಂದು ಕೂತ್ರೆ ನೀವು ಕೆಲಸ ಮಾಡ್ಬೋದು ಚೆನ್ನಾಗಿ ಅನ್ಸುತ್ತೆ?
ನ ಆ್ಯಕ್ಚುಲಿ ನನಗೆ ನನ್ನ ಮನಸ್ಸಲ್ಲಿರುವಂಥದ್ದು ಹೇಳ್ತಾ ಇದ್ದೀನಿ. ನಾನು ಈಗಾಗಲೇ ಆಯೋಗದಲ್ಲಿ ಕೆಲಸ ಮಾಡಿದ್ದೀನಿ.
ಹ್ಮ್ ಆಯೋಗ ಅಂದ್ರೆ ಕಮಿಷನರೇಟ್.
ಆಯೋಗಕ್ಕೊಂದು ಲಿಮಿಟೇಷನ್ ಇದೆ. ಹೌದು, ನಾನು ಕೆಲಸ ಮಾಡಿದ್ದೀನಿ, ಅಲ್ಲಿ ನಾನು ಯಶಸ್ವಿ ಆಗಿದ್ದೀನಿ ಕೂಡ.
ಹಾ ಹಾ ಹ್ಮ್
ಈಗ ಇದು ವಿಧಾನ ಪರಿಷತ್ತಲ್ಲೋ ವಿಧಾನಸೌಧದಲ್ಲೋ ನಾನು ಕುಂತು ಕೆಲಸ ಮಾಡುವಂಥ ಇದು ಸಿಕ್ಕಿದ್ರೆ ನನಗೆ ಪವರ್ ಹತ್ತಿರ ಆಗುತ್ತೆ. ಈ ಸಮುದಾಯಗಳು ಹತ್ತಿರ ಇರೋದ್ರಿಂದ ನನಗೆ ವಿತರಣೆ ಸುಲಭ ಆಗುತ್ತೆ. ಅವ್ರಿಗೆ ಕೊಡಬೇಕಾದಂಥ ಪವರ್ಸ್ನ ಅಸೆಂಬ್ಲಿನಲ್ಲೋ ಅಥವಾ ಕೌನ್ಸಿಲಲ್ಲೋ ಕೌನ್ಸಿಲಲ್ಲೋ ಮೆಂಬರ್ ಆದರೆ ಹೆಚ್ಚು ಅನುಕೂಲ ಆಗುತ್ತೆ.
ಅಸೆಂಬ್ಲಿ ಮೆಂಬರ್ ಆಗಿ ಹೋಗ್ಬೇಕು ಅಂತ ಹೇಳ್ತಿರೋದು ಕೌನ್ಸಿಲ್ ಅಲ್ಲ. ಹಾ
ಈ ಸಮುದಾಯಗಳನ್ನ ಹೆಚ್ಚು ರೀಚ್ ಆಗ್ಬೋದು ಅಂತ ಅನ್ಸುತ್ತೆ ನನಗೆ.
ಇನ್ನು ಇದೆಲ್ಲ ಅವಶ್ಯಕತೆ ಇಲ್ಲ ನಿಮ್ಗೆ ಯಾಕೆಂದ್ರೆ ಈಗ ಬೋರ್ಡ್ಗಳು, ಸೆಕ್ರೆಟರಿಗಳು
ಬೇಕಾಗಿಲ್ಲ ಬೇಕಾಗಿಲ್ಲ ಬೇಕಾಗಿಲ್ಲ. ಯಾಕಂದರೆ ನಾನು ಆಯೋಗ ಅಂತಂದರೆ ಅದು ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಷನ್ನು ಭಾಳ ದೊಡ್ಡ ಕಮಿಷನ್ನು,
ಅಂದ್ರೆ ಜುಡಿಷಿಯಲ್ ಪವರ್ ಇರ್ತಕ್ಕಂಥ
ಜುಡಿಷಿಯಲ್ ಪವರ್ ಇದೆ, ಆಮೇಲೆ ಕ್ಯಾಬಿನೆಟ್ ರ್ಯಾಂಕ್ ಇದೆ. ಅದನ್ನು ಮಾಡಿರುವಂಥದ್ದು ಈಗ S C S T commission, minority commission ಅಥವಾ ವಿಮೆನ್ ಕಮಿಷನು ಇವುಗಳ ಥರ ಅಲ್ಲ ಅದು. ಆ ಕಮಿಷನ್ ಮಾಡಿರೋದು ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ. ಅದರಿಂದಾಗ ಅದಕ್ಕೆ ಹೆಚ್ಚು ಪವರ್ಸ್ ಇದೆ. ಅದಕ್ಕೆ ನೀವು ಯಾವಾಗಲೂ ನೋಡಿ ಬೇಕಾದರೆ ಯಾವುದಾದ್ರೂ ಕಮಿಷನ್ ರಿಪೋರ್ಟ್ ಅಂತ ಹೇಳಿದಾಗ ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಷನ್ ರಿಪೋರ್ಟ್ ಬಗ್ಗೆ ಮಾತ್ರ ಮಾತಾಡ್ತಾರೆ. ಈಗ ಎಸ್ ಸಿ ಕಮಿಷನ್ ಏನು ರಿಪೋರ್ಟ್ ಕೊಟ್ಟಿದೆ, ವಿಮೆನ್ ಕಮಿಷನ್ ಏನು ರಿಪೋರ್ಟ್ ಕೊಟ್ಟಿದೆ ಅಂತ ಯಾರೂ ಕೇಳಲ್ಲ. ಒ ಬಿ ಸಿ ಕಮಿಷನ್ ಮಾತ್ರನೇ ಅದಕ್ಕೆ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಷನ್ ಅಂತ ಕರಿತೀವಿ ನಾವು. ಹಾಗಾಗಿ ಅಲ್ಲಿ ಕೆಲಸ ಮಾಡಿದ್ದೀನಿ ಮೂರು ವರ್ಷ ಮೂರು ವರ್ಷ ಮೂರು ವರ್ಷ ಕೆಲಸ ಮಾಡಿ.
ಎಷ್ಟು ಮೂರು ವರ್ಷ ಅವಧಿ ಅದಕ್ಕೆ?
ಅಲ್ಲ, ಒಂದು ಅವ್ರಿಗೆ ಅವ್ರಿಗೆ ಎಷ್ಟು ಸಾಧ್ಯವೋ ಅಷ್ಟು ಅವ್ರಿಗೆ ಪ್ರಾತಿನಿಧ್ಯ ಕೊಡಬೇಕು. ಅದು ಅಧಿಕಾರದಲ್ಲೂ ಪ್ರಾತಿನಿಧ್ಯ ಕೊಡಬೇಕು, ಅಥವಾ ಕಾರ್ಯಕ್ರಮಗಳಲ್ಲಿ ಪ್ರಾತಿನಿಧ್ಯ ಕೊಡಬೇಕು, ಅನುದಾನದಲ್ಲಿ ಪ್ರಾತಿನಿಧ್ಯ ಕೊಡಬೇಕು. ಅವ್ರಿಗೆ ಇಂಪಾರ್ಟೆನ್ಸ್ ಕೊಟ್ಟು ಅವ್ರು ಕೊಟ್ಟಿದ್ದು ಅಂತ ಹೇಳಿದ್ರೆ ಒಂದು. ಎರಡನೇದು ಅದರ ಮೇಲ್ವಿಚಾರಣೆನ ಭಾಳ ಒಳ್ಳೆ ಕಮಿಟೆಡ್ ಆಗಿರುವಂತಹ ಒಬ್ಬ ಇವರು ಬೇಕಾಗತ್ತೆ, ವ್ಯಕ್ತಿ ಬೇಕಾಗ್ತಾರೆ. ಅದನ್ನು ನಿಜವಾಗಲೂ ಆ ಏರಿಯಾಗಳಿಗೆ ನೀವಾಗಲೇ ಕೇಳಿದ್ರಲ್ಲ, ಆ ಏರಿಯಾಗಳಿಗೆ ಹೋಗಿ ವಿತರಣೆ ಆಗಿದೆಯಾ ಇಲ್ವಾ ನೋಡೋ ಅಂತಹ ಒಬ್ಬ ಮನಸ್ಸಿರುವಂತಹ ವ್ಯಕ್ತಿ ಬೇಕಾಗತ್ತೆ. ಅವ್ನಿಗೆ ಬಿಸಿಲು, ಮಳೆ, ನೀ ಇದು ಗಾಳಿ ಏನನ್ನು ಬಿಟ್ಟು ಎಲ್ಲವನ್ನೂ ಬಿಟ್ಟು ಆ ಏರಿಯಾಗಳಲ್ಲಿ ಅವನು ಒಬ್ಬ ಅಲೆಮಾರಿ ಥರ ಸುತ್ತಾಡಿಕೊಂಡು ಅವನು ಆ ಕೆಲಸವನ್ನು ಮಾಡಿಸೋದಕ್ಕೆ ಸಾಧ್ಯವಾಗತ್ತಾ ಅಂತ ಒಂದು ಇದು ಬೇಕಾಗತ್ತೆ. ಇಲ್ಲದೇ ಇದ್ದರೆ ಏನಾಗುತ್ತೆ, ಇಲ್ಲಿ ನಮಗೆ ಒಂದು ರೂಪಾಯಿ ಸ್ಯಾಂಕ್ಷನ್ ಆದರೆ ನಮ್ಮ ಸಮುದಾಯಕ್ಕೆ ಒಂದು ಪೈಸೆ ತಲುಪಿರುತ್ತೆ ಅಷ್ಟೆ, ದಾರಿಯಲ್ಲೆಲ್ಲ ಸೋರೋಗಿರುತ್ತೆ. ಆದ್ದರಿಂದ ಇದಕ್ಕೂ ಅದಕ್ಕೂ ಭಾಳ ಒಳ್ಳೆ ದೊಡ್ಡ ಲಿಂಕ್ ಬೇಕಾಗತ್ತೆ. ಇಲ್ಲಿ ನಮ್ಗೆ ಸಿಗುವಂಥ ಅನುದಾನ ಪೂರ್ತಿಯಾಗಿ ನಮ್ಮ ಸಮುದಾಯಗಳಿಗೆ ಸಿಗೋ ಥರ ಆಗಬೇಕು. ಅದು ಭಾಳ ಇಂಪಾರ್ಟೆಂಟ್ ಅನಿಸುತ್ತೆ ನನಗೆ.
ಆಗುತ್ತೆ ಅಂತೀರಾ?
ಖಂಡಿತ ನನಗೆ ಆಸೆ ಇದೆ, ನನ್ನ ಜೀವಿತ ಕಾಲದಲ್ಲೇ ಅದೊಂದು ಮಾಡಬೇಕು ಅಂತ ಆಸೆ ಇದೆ. ಹೋರಾಟದ ಮೂಲಕ ನಾವು ಯಶಸ್ವಿ ಆಗ್ಬೋದು ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬರು ತೋರಿಸಿದ್ದಾರೆ ಅಂತ.
ಅವಕಾಶ ಸಿಕ್ಕಿದ್ರೆ ನೀವು ಕಾಡು ಮೇಡು ಅನೇಕ ಸಿದ್ಧವಾಗಿದ್ದೀರಿ.
ಹಂಡ್ರೆಡ್ ಪರ್ಸೆಂಟ್, ನೂರಕ್ಕೆ ನೂರು ಪರ್ಸೆಂಟ್ ಇದೆ. ಇದು ಎಂಥ ಕಾಲಘಟ್ಟ ಅಂತ ಹೇಳಿದ್ರೆ, ನಾವು ಮಾಧ್ಯಮಗಳನ್ನು ನಂಬುವಂಥದ್ದು ನಂಬೋದನ್ನೇ ಬಿಟ್ಬಿಡ್ತಾ ಇದ್ದೀವಿ. ಅಂಥ ಕಾಲಘಟ್ಟದಲ್ಲಿದ್ದೀವಿ. ಬರೀ ಸುಳ್ಳುಗಳನ್ನೇ ವಿತರಿಸುವಂತಹ ಮಾಧ್ಯಮಗಳನ್ನು ನಾವಿವತ್ತು ನೋಡ್ತಾ ಇದ್ದೀವಿ. ಅಂದರೆ ಅದರಲ್ಲೂ ಕೂಡ ಆ ತಳ ಸಮುದಾಯಗಳು, ಆದಿವಾಸಿಗಳು, ಅಲೆಮಾರಿಗಳು, ದಿಕ್ಕೇಲದ ಜನಗಳ ಬಗ್ಗೆ ಯಾವುದು ಒಂದೇ ಒಂದು ಸಣ್ಣ ನ್ಯೂಸನ್ನು ಕೂಡ ನಾನು ಈ ಮಾಧ್ಯಮದ ಮೂಲಕ ನೋಡಲಿಕ್ಕೆ ನೋಡೋಕ್ಕೆ ಸಾಧ್ಯವೇ ಇಲ್ಲವೇನೋ ಅಂತ ಅನ್ನಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ janapada siri ಈ ಸಮುದಾಯಗಳಿಗೋಸ್ಕರನೇ ಒಂದು ಬದ್ಧತೆಯಿಂದ ಕೆಲಸ ಮಾಡ್ತಾ ಇರೋಂಥದ್ದು, ಆ ಸಮುದಾಯಗಳ ಜೊತೆ ಕೆಲಸ ಮಾಡ್ತಾ ಇರೋಂಥದ್ದು, ಆ ಸಮುದಾಯಗಳಿಗೋಸ್ಕರ ಕೆಲಸ ಮಾಡ್ತಾ ಇರೋಂಥದ್ದು, ಆ ಸಮುದಾಯಗಳ ಹಕ್ಕುಗಳಿಗೋಸ್ಕರ ಒಂದು ರೀತಿಯ ಹೋರಾಟದ ರೀತಿಯಲ್ಲಿ ಕೆಲಸ ಮಾಡ್ತಾ ಇರೋಂಥದ್ದು ನಿಜವಾಗ್ಲೂ ನನಗೆ ಮೆಚ್ಚುಗೆ ಸೂಚಿಸಿದೆ. ಅದಕ್ಕೆ ನಾವು ಮಾಡಬೇಕಾದ ಕೆಲಸ ಏನು ಅಂತಂದರೆ, ಇಷ್ಟು ಒಳ್ಳೆ ಕೆಲಸ ಮಾಡ್ತಿರುವಂತಹ ಒಂದು janapada siri ಅಂತಹ ಒಬ್ಬ ಒಂದು ಚಾನಲ್ಗೆ ನಾವೆಲ್ಲರೂ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಅವ್ರಿಗೆ ಸಪೋರ್ಟ್ ಮಾಡಬೇಕು, ಅವ್ರನ್ನ ಬೆಂಬಲಿಸ್ಕೋಬೇಕು, ಆ ಚಾನಲ್ನ ನಾವು ಉಳಿಸ್ಕೋಬೇಕು ಅಂತೇಳ್ಬಿಟ್ಟು ಈ ಮೂಲಕ ತಮ್ಮನ್ನೆಲ್ಲರನ್ನೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ.
ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ಮಾಯಾರುಪೇ ಕೋಲಣ್ಣ ಕೋಲೆ.